ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನೀವೊಂದು ಸರಳವಾದ ಪುಟ್ಟದಾದ ಒಂದು ತಂತ್ರನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಗ್ರಹ ಬಾಧೆಗಳಿಂದ ನಮ್ಮ ಮನೇಲಿ ನೆಗೆಟಿವಿಟಿ ಇದ್ದರೆ, ಶತ್ರುಗಳ ಕಾಟ ಇದ್ದರೆ, ಅಥವಾ ನಮಗೆ ಗೊತ್ತಿಲ್ಲದಿದ್ದಂಗೆ ನಮ್ಮ ಶತ್ರುಗಳು ನಮ್ಮ ಜೊತೆನೇ ಇದ್ದು ನಮಗೆ ಮಾಟ ಮಾಟ ಮಂತ್ರ ಎಲ್ಲ ಮಾಡಿಸಿದ್ದೆ ಆಗಿದ್ದರೆ ನಮ್ಮ ಜೀವನದಲ್ಲಿ ತುಂಬ ನೊಂದೋಗ್ಬಿಟ್ಟಿದ್ದೀವಿ ಅಂತ ಬಯಸ್ತಾ ಇರುವಂಥವ್ರು ಖಂಡಿತವಾಗ್ಲೂ ಒಂದು ತೆಂಗಿನಕಾಯಿ ಮತ್ತು ಒಂದು ಇಡೀ ಕಪ್ಪು ಎಳ್ಳಿಂದ ನಮ್ಮನ್ನು ನಾವು ಬಚಾವ್ ಮಾಡ್ಕೊಬೋದು. ಯಾವ ರೀತಿ ಅಂದರೆ ಸ್ನೇಹಿತರೆ, ಯಾವಾಗಲೂ ಅಷ್ಟೇನೇ ನೋಡಿ, ತೆಂಗಿನಕಾಯಿ ಅಂದರೆ ಶಿವನಿಗೆ ಇಷ್ಟ, ಮತ್ತು ಗಣಪತಿಗೆ ಇಷ್ಟ, ದುರ್ಗೆಗೆ ಇಷ್ಟ. ಪ್ರತಿಯೊಂದು ಪೂಜೆಗೂ ನಾವು ತೆಂಗಿನಕಾಯಿನ ಇಟ್ಟು ಆರಾಧನೆ ಮಾಡೇ ಮಾಡ್ತೀವಿ. ಅಂಥ ತೆಂಗಿನಕಾಯಲ್ಲಿ ಎಲ್ಲ ದೇವತೆಗಳ ಅನುಗ್ರಹ ಇರುತ್ತೆ. ಅಂಥ ತೆಂಗಿನಕಾಯಿನ ನಾವು ಇವತ್ತು ತಗೊಂಡು ನಮ್ಮ ಮನೇಲಿ ನಮಗೆ ನಾವು ಮೊದಲು ದೃಷ್ಟಿನ ತಕ್ಕೊಬೇಕಾಗುತ್ತೆ. ಯಾಕಂದರೆ ನಮ್ಮ ದೇಹದಲ್ಲಿ ಯಾರಿಂದ ಯಾವ ಶಾಪಕ್ಕೆ ಗುರಿಯಾಗಿ ಯಾವ ಕೆಲಸ ಕಾರ್ಯಗಳಿಂದ ನಮಗೆ ಅಡೆತಡೆಗಳಾಗ್ತಾ ಇರುತ್ತೋ, ಯಾವ ಗ್ರಹಗಳು ನಮಗೆ ನೋವನ್ನು ಕೊಡ್ತಾ ಇರುತ್ತೋ ಗೊತ್ತಿರೋದಿಲ್ಲ. ಅಂಥ ನೋವುಗಳೆಲ್ಲ ಹೋಗಬೇಕು. ಅಥವಾ ನಾವು ದೈವ ಸಂಕಲ್ಪಕ್ಕೆ ಪೂಜೆ ಪುನಸ್ಕಾರ ಮಾಡಿದ್ರೂ ಸಹ ನಮ್ಮ ಮನೆಗೆ ದೇವರ ಅನುಗ್ರಹ ಆಗದಿರೋ ಥರ ಮಾಟ ಮಂತ್ರ ಮಾಡಿಸಿರೋ ಅಂಥ ಶತ್ರುಗಳಿಂದ ನಮಗೆ ನೋವು ಆಗ್ತಾ ಇರ್ಬೋದು, ಹಿಂಸೆ ಆಗ್ತಾ ಇರ್ಬೋದು. ನಾವು ಯಾವುದೇ ಒಂದು ಕೆಲಸ ಮಾಡಿದ್ರೂ ನಮಗೆ ಸಕ್ಸಸ್ ಅನ್ನೋದು ಬರ್ತಾನೆ ಇಲ್ಲ, ಏನು ಮಾಡಿದ್ರು ಬರ್ತಾ ಇಲ್ಲ, ಮಾನಸಿಕವಾಗಿ ಕುಗ್ಗೋಗ್ಬಿಟ್ಟಿದ್ವಿ, ದೈಹಿಕವಾಗಿ ಕುಗ್ಗೋಗಿದ್ದೀವಿ, ನಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅನ್ನೋರು. ಅದರಲ್ಲೂ ಇವತ್ತು ಶನಿವಾರ ಇರೋದ್ರಿಂದ, ಏಕಾದಶಿ ಬಂದು ಎರಡು ದಿನ ಇರೋದ್ರಿಂದ, ಅದರಲ್ಲೂ ವಿಷ್ಣುವಿನ ಅಂಶ ಇರೋದ್ರಿಂದ ಇವತ್ತು ನಮ್ಮ ಮನೆಯಲ್ಲಿ ವಿಷ್ಣು ಅಂಶ ಇರೋದಕ್ಕೆ ನಾವು ವಿಷ್ಣುವಿನ ನಾವು ಕೇಳ್ಕೊಬೇಕಾಗುತ್ತೆ. ಯಾಕಂದರೆ ನಮ್ಮಲ್ಲಿರೋಂತಹ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೂರ ಮಾಡು ಭಗವಂತ ಅಂತ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನಮಗೆ ನಾವು ಇವತ್ತು ದೃಷ್ಟಿನ ತಕ್ಕೊಬೇಕಾಗುತ್ತೆ. ತಲೆಯಿಂದ ಪಾದದವರೆಗೂ ಆ ತೆಂಗಿನಕಾಯಿನ ನೀವು ಇಟ್ಕೊಂಡು ಏಳು ಬಾರಿ ದೃಷ್ಟಿನ ತೆಗೆದು ಅದನ್ನು ನೀವು ಇಡೀ ಮನೆಗೆ ದೃಷ್ಟಿನ ತೆಗೆದು ನೀವು ಅದನ್ನು ಒಂದು ಕವರ್ಗೆ ಹಾಕೊಬೇಕಾಗುತ್ತೆ. ಆಮೇಲೆ ಎಡಗೈಯಲ್ಲಿ ನೀವು ಒಂದು ಮುಷ್ಟಿಯಷ್ಟು ಕಪ್ಪು ಎಳ್ಳನ್ನು ಇಟ್ಕೊಂಡು ನಿಮಗೆ ನಾವು ದೃಷ್ಟಿ ತಕ್ಕೊಂಡು ಪ್ರತಿಯೊಂದು ಕಡೆ ನಿಮ್ಮ ಮನೆಯಲ್ಲಿ ಯಾವ್ಯಾವ ಮೂಲೆ ಇದೆಯೋ ಆ ಮೂಲೆಯಲ್ಲಿ ಎಷ್ಟು ರೂಮ್ ಇದೆಯೋ ಅಷ್ಟು ರೂಮ್ಗೂ ನೀವು ದೃಷ್ಟಿನ ತೆಗೆದು ಆ ಕಪ್ಪು ಎಳ್ಳು ಮತ್ತು ತೆಂಗಿನಕಾಯಿಂದ ಪ್ರತಿಯೊಂದು ದೃಷ್ಟಿನ ತೆಗೆದು ಅದನ್ನು ನೀವು ಏನೇನು ನೋವಿದೆ ಅದನ್ನೆಲ್ಲ ನೀವು ಹೇಳ್ಕೊಂಡು ನಾಳೆ ಬೆಳಗ್ಗೆ ನೀವು ಅದನ್ನು ನಿಮ್ಮ ಮನೆಯ ಸುತ್ತಮುತ್ತ ಹರಿಯೋ ಅಂಥ ನೀರಿಗೆ ಅದನ್ನು ವಿಸರ್ಜನೆ ಮಾಡೋ ಅಂಥ ಅಭ್ಯಾಸನ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ದೃಷ್ಟಿದೋಷ ಹೋಗುತ್ತೆ, ಶತ್ರುಕಾಟ ಹೋಗುತ್ತೆ. ಅಥವಾ ನಮ್ಮ ಮನೆಯಲ್ಲಿ ದೇವರ ಆಗಮನ ಆಗೋದಕ್ಕೆ ಅಡೆತಡೆಗಳಿದ್ದರೆ, ಯಾರ್ದಾದ್ರೂ ಕಣ್ಣು ದೃಷ್ಟಿ ಬಿದ್ದಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಅಕಸ್ಮಾತು ನಮಗೆ ಗೊತ್ತಿಲ್ಲದಂಗೆ ನಮ್ಮ ಜಾತಕದಲ್ಲಿ ಶನಿ ದೋಷಗಳಿದ್ದರೆ ಅಥವಾ ಕುಜ ದೋಷಗಳಿದ್ದರೆ, ಅಂಗಾರಕ ದೋಷಗಳಿದ್ದರೆ, ಯಾವುದೇ ಒಂದು ದೋಷಗಳಿದ್ರು ರಾಹುಕೇತುದು ಅದೆಲ್ಲ ನಿವಾರಣೆ ಆಗೋದಕ್ಕೆ ಈ ಸರಳವಾದ ಉಪಾಯನ ನಾವು ಮಾಡ್ಕೊಬೇಕಾಗುತ್ತೆ. ಯಾಕಂದರೆ ಸ್ನೇಹಿತರೆ, ಸರಳವಾದ ಉಪಾಯಗಳು ನಮಗೆ ಆ ಕ್ಷಣನೇ ಉತ್ತರ ಕೊಡೋದಿಲ್ಲ. ಆದರೆ ನೀವು ಮಾಡಿಕೊಂಡಾಗ ನಿಮಗೆ ಯಾವುದೋ ಒಂದು ರೀತಿಲಿ ನಿಮಗೆ ಅದು ಅನುಭವ ಹೋಗ್ತಾ ಹೋಗ್ತಾ ದಿನಗಳಲ್ಲಿ ಗೊತ್ತಾಗುತ್ತೆ. ಯಾಕಂದರೆ ಕೆಲವೊಂದು ವಸ್ತುಗಳು ಮಾಂತ್ರಿಕ ಶಕ್ತಿಯಿಂದ ನಮಗೆ ಗೊತ್ತಿಲ್ಲದಂಗೆ ಮಾಟ ಮಂತ್ರನ ಮಾಡ್ತಾ ಇರ್ತಾರೆ. ಆದರೆ ಮಾಟ ಮಂತ್ರಕ್ಕಿಂತ ನಿಜವಾಗ್ಲೂ ನಾವು ಭಗವಂತನ ಆರಾಧನೆನ ನಾವು ಭಗವಂತನಲ್ಲಿ ಪ್ರೇರೇಪಿಸಿ ಪ್ರಾರ್ಥನೆ ಮಾಡಿ ನಾವು ಮಾಡ್ಕೊಳ್ಳೋಂಥ ಪುಟ್ಟ ಪುಟ್ಟ ತಂತ್ರಗಳು ಅದೆಂಥದ್ದೇ ಮಾಟ ಮಂತ್ರಗಳ ಶಕ್ತಿ ಇದ್ರೂ ಅದನ್ನು ಒಡೆದು ಅಟ್ಟೋಂಥ ಶಕ್ತಿ ನಮ್ಮ ಮನೆಯಲ್ಲಿರೋಂಥ ಸಾಮಾನ್ಯವಾಗಿ ಬಳಸೋಂಥ ವಸ್ತುಗಳಲ್ಲಿರುತ್ತೆ. ಈ ರೀತಿ ಖಂಡಿತವಾಗ್ಲೂ ಇವತ್ತಿನ ಸಂಜೆ ಮಾಡ್ಕೊಳ್ಳಿ. ಯಾಕಂದರೆ ಇವತ್ತು ಏಕಾದಶಿ ಇರೋದ್ರಿಂದ, ಅದರಲ್ಲೂ ವಿಷ್ಣು ಪ್ರತಿಯೊಬ್ಬರ ಮನೆಯಲ್ಲೂ ವಿಷ್ಣು ಸಂಚಾರ ಇರೋದ್ರಿಂದ ಏಕಾದಶಿ ದಿನಗಳಲ್ಲಿ ನಾವು ಭಗವಂತನ ಯಾವುದೇ ಒಂದು ಕೋರಿಕೆನ ನಾವು ಬಿ ಕೇಳ್ಕೊಂಡಾಗ ಅದು ಬೇಗ ಸಿದ್ಧಿ ಆಗುತ್ತೆ ಅಂತ ದೊಡ್ಡವರು ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನೀವು ಇದೊಂದು ಪುಟ್ಟ ತಂತ್ರನ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಹತ್ರ ದುಡ್ಡು ಕಾಸು ಕೊಟ್ಟು ಲಕ್ಷಾಂತರ ರೂಪಾಯಿ ಹೋಮ ಪೂಜೆ ಹವನ ಅದು ಇದು ಎಲ್ಲ ಮಾಡ್ಸೋಕ್ಕಾಗೋದಿಲ್ಲ. ಆದರೆ ನಾವು ಖರ್ಚು ಮಾಡಬೇಕಾಗಿರೋದು ಒಂದು ಇಪ್ಪತ್ತು ರೂಪಾಯಿ ತೆಂಗಿನಕಾಯಿ, ಒಂದು ಹತ್ತು ರೂಪಾಯಿ ಕಪ್ಪು ಎಳ್ಳಿನ ಪ್ಯಾಕೆಟು, ಇದೊಂದನ್ನು ನೀವು ಮಾಡ್ಕೊಳ್ಳಿ. ಇವತ್ತು ಒಂದೇ ದಿನ ಅಂತ ಅಲ್ಲ, ನೀವು ವಾರಕ್ಕೆ ತಿಂಗಳಲ್ಲಿ ಎರಡೆರಡು ದಿನ ಅಥವಾ ಅದು ಒಂದು ತಿಂಗಳಿಗೆ ಒಂದು ಸಾರಿ ನೀವು ಅಮಾವಾಸ್ಯೆ ಹುಣ್ಣಿಮೆ ಟೈಮ್ಗಳಲ್ಲಿ, ಏಕಾದಶಿ ದಿನಗಳಲ್ಲಿ ಈ ರೀತಿ ನೀವು ತೆಂಗಿನಕಾಯಿ ಮತ್ತು ಕಪ್ಪು ಎಳ್ಳನ್ನು ನಿಮಗೆ ನೀವು ದೃಷ್ಟಿ ತಕ್ಕೊಂಡು ಹರಿಯೋ ನೀರಿಗೆ ಬಿಡೋದ್ರಿಂದ ಎಷ್ಟೋ ದೋಷಗಳಿದ್ದರೆ ಅದೆಲ್ಲ ನಿವಾರಣೆ ಆಗುತ್ತೆ. ಒಂದೇ ಒಂದು ತೆಂಗಿನಕಾಯಿ ನಮ್ಮ ಜೀವನ ಕೂಡ ಬದಲಾಯಿಸೋವಂಥ ಶಕ್ತಿ ಇರುತ್ತೆ. ಆದರೆ ನೀವು ಒಂದೇ ಒಂದಿನ ಮಾಡ್ಕೊಂಬಿಟ್ಟು ನನಗೆಲ್ಲ ಒಳ್ಳೇದಾಗ್ಬಿಡುತ್ತಾ ಅಂದರೆ ಆಗೋದಿಲ್ಲ. ಯಾವಾಗಲೂ ಅಷ್ಟೇ, ನಮಗೆ ಕಷ್ಟಗಳು ಬಂದಿದೆ ಅಂದರೆ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಳೋಕ್ಕೆ ನಾವೊಂದು ಪುಟ್ಟ ತಂತ್ರ ಮಾಡಿಕೊಂಡಾಗ ನಿಮ್ಗೆ ಇನ್ಯಾವುದೋ ಒಂದು ದೊಡ್ಡ ಕಷ್ಟ ಬಂದು ವಿಪತ್ತು ಬಂದು ನೀವು ಸರ್ವನಾಶ ಆಗೋದನ್ನ ಅದು ತಡೆ ಹಿಡಿಯೋದಕ್ಕೆ ಅದು ಸಹಕಾರಿ ಮಾಡುತ್ತೆ. ಯಾಕಂದರೆ ಚಿಕ್ಕ ಚಿಕ್ಕ ಉಪಾಯಗಳು ನಿಮಗೆ ಮಾಡ್ಕೊಂಡಿದ್ದ ತಕ್ಷಣವೇ ಯಾವುದನ್ನು ರಿಸಲ್ಟ್ ಕೊಡಲ್ಲ. ಯಾಕಂದರೆ ನೀವು ಮಾಡ್ತಾ ಮಾಡ್ತಾ ಹೋಯ್ತಾ ಹೋಯ್ತಾ ನಿಮಗೆ ಗೊತ್ತಿಲ್ಲದಂಗೆ ಅಭಿವೃದ್ಧಿ ಅನ್ನೋದು ಆಗ್ತಾ ಇರುತ್ತೆ. ಯಾವಾಗಲೂ ಅಷ್ಟೇ, ನಾವು ಒಳ್ಳೆ ಆಲೋಚನೆ ಮಾಡಿ, ಒಳ್ಳೆ ವಿಚಾರಗಳನ್ನ ಯೋಚನೆ ಮಾಡಿ, ಒಳ್ಳೆ ರೀತಿಲಿ ನಾವು ಒಂದೊಂದು ಉಪಾಯಗಳನ್ನ ಮಾಡಿಕೊಂಡಾಗ ಅಥವಾ ತಾಂತ್ರಿಕ ಪ್ರಯೋಗ ಮಾಡಿಕೊಂಡಾಗ ಅದು ನಮಗೆ ಗೊತ್ತಿಲ್ಲದಂಗೆ ಪಾಸಿಟಿವ್ ಕೆಲಸನ ಮಾಡಿರುತ್ತೆ. ಆದರೆ ನಮಗೆ ಗೊತ್ತಾಗೋದಿಲ್ಲ. ಅದು ನಿಮಗೆ ಗೊತ್ತಾಗಬೇಕು ಅಂದರೆ ಮಾಡ್ಕೊತಾ ಇರಬೇಕು, ಮಾಡ್ಕೊತಾ ಮಾಡ್ಕೊತಾ ಗೊತ್ತಾಗುತ್ತೆ. ಯಾವಾಗಲೂ ಅಷ್ಟೇನೇನೆ ಏಕಾದಶಿ ದಿನಗಳಲ್ಲಿ ಅದರಲ್ಲೂ ವಿಶೇಷವಾಗಿ ವಿಷ್ಣುವಿನಿಗೆ ಸಂಬಂಧಪಟ್ಟಂಥ ಈ ಪುಟ್ಟ ತಂತ್ರನ ಖಂಡಿತವಾಗ್ಲೂ ನೀವು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಸ್ನೇಹಿತರೆ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.